ಜನರು ಆಸ್ತಿ ಪಾಸ್ತಿಗಳ ವಿನಾಶ ಅಷ್ಟೇ ಅಲ್ಲದೆ ಭೂಮಿ ವಾತಾವರಣವನ್ನ ನೂರಾರು ವರ್ಷಗಳ ಕಾಲ ಹದಗೆಡಿಸಬಲ್ಲ ಭಯಾನಕ ಅಸ್ತ್ರ ಪರಮಾಣು ಬಾಂಬ್. ಭಾರತ ಹಾಗೂ ಪಾಕಿಸ್ತಾನ್ ಎರಡೂ ದೇಶಗಳು ಅಣುವಸ್ತ್ರವನ್ನ ಹೊಂದಿವೆ. ಪಹಲ್ಗಾಮ್ ಮೇಲೆ ಪಾಕಿಸ್ತಾನ್ ಬೆಂಬಲಿತ ಭಯೋತ್ಪಾದಕರು ದಾಳಿ ಮಾಡಿದಾಗ ಭಾರತ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಪಾಕಿಸ್ತಾನದ ಭಯೋತ್ಪಾದಕ ನೆಲೆಗಳನ್ನು ನಾಶಪಡಿಸಿತ್ತು. ಪ್ರತಿಯಾಗಿ ಪಾಕಿಸ್ತಾನ ಮತ್ತೆ ನಾಗರಿಕರ ಮೇಲೆಲ್ಲ ತನ್ನ ಕ್ರೌರ್ಯವನ್ನ ಮುಂದುವರಿಸುತ್ತದೆ. ಇದಕ್ಕೆ ಪ್ರತ್ಯುತ್ತರವಾಗಿ ಭಾರತ ಪಾಕಿಸ್ತಾನದ 8 ವಾಯುನೆಲೆಗಳ ಮೇಲೆ ದಾಳಿ ಮಾಡುತ್ತದೆ. ಇದು ಹೀಗೆ ಮುಂದುವರಿಯುತ್ತಿರಬೇಕಾದ್ರೆ ಇನ್ನು ಮುಂದೆ ಆಗಬಹುದಾದಂತಹ ಗಂಭೀರ ಪರಿಣಾಮದ ಬಗ್ಗೆ ಗುಪ್ತಚರ ಮುನ್ಸೂಚನೆ ಸಿಕ್ಕಂತ ಅಮೆರಿಕ ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಮಧ್ಯಸ್ಥಿಕೆ ವಹಿಸಿ ಮೇ 10ರಂದು ಕದನ ವಿರಾಮ ಘೋಷಣೆಗೆ ಮನವಿಯನ್ನ ಮಾಡುತ್ತದೆ. ಒಂದು ವೇಳೆ ಅಣುಬಾಂಬ್ ದಾಳಿಯಾದರೆ ಆಗಬಹುದಾದಂತಹ ಪರಿಣಾಮಗಳು ಏನು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗಿದ್ರೆ ಪಾಕಿಸ್ತಾನದ ನಾಯಕರು ಅಣುಬಾಂಬ್ ದಾಳಿಗೆ ಮುಂದಾಗಲು ಹೆಸುವವರಲ್ಲ ಅಂತ ಅನೇಕ ವಿಶ್ಲೇಷಕರು ಈಗಾಗಲೇ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಇನ್ನು ಅಲ್ಲಿನ ಮುಖಂಡರು ಕೂಡ ಅಣುವಸ್ತ್ರವನ್ನ ಪ್ರದರ್ಶನಕ್ಕಾಗಿ ಇಟ್ಟಿಲ್ಲ ಎಂಬ ಹೇಳಿಕೆಯನ್ನ ಕೊಟ್ಟಿದ್ರು. ವಾಯು ನೆಲೆಗಳನ್ನ ಕಳೆದುಕೊಂಡಂತಹ ಪಾಕಿಸ್ತಾನ್ ಪರಮಾಣು ದಾಳಿಯಂತಹ ಕ್ರೂರ ನಿರ್ಧಾರಕ್ಕೆ ಬರಬಹುದು ಎಂಬ ಮುನ್ಸೂಚನೆ ಸಿಕ್ಕ ಅಮೆರಿಕ ಕದನ ವಿರಾಮಕ್ಕೆ ಒತ್ತಾಯಿಸಿತ್ತು ಎಂಬ ಚರ್ಚೆಯೂ ಕೂಡ ಒಂದೆಡೆ ನಡೆಯುತ್ತಿದೆ. ಹಾಗಾದ್ರೆ ಇದರಿಂದ ಆಗುವಂತಹ ಪರಿಣಾಮಗಳು ಏನು ಅಂತ ನೋಡೋದಾದ್ರೆ, ಪಾಕಿಸ್ತಾನವು ಭಾರತದ ಮೇಲೆ ಸುಧಾರಿತ ಪರಮಾಣು ಬಾಂಬ್ ದಾಳಿ ನಡೆಸಿದ್ರೆ ಕೇವಲ ಭಾರತಕ್ಕಲ್ಲ, ಅದರ ಪರಿಣಾಮ ಎರಡೂ ದೇಶಗಳಿಗೆ ಮತ್ತು ಜಗತ್ತಿಗೆ ದುರಂತವಾಗಬಹುದು. ಏನಾಗುತ್ತೆ ತಕ್ಷಣದ ಮಿಲಿಟರಿ ಮತ್ತು ನಾಗರಿಕ ಪರಿಣಾಮ ನೋಡೋದಾದ್ರೆ, ಭಾರತೀಯ ಭೂಪ್ರದೇಶದ ಮೇಲೆ ಪರಮಾಣು ದಾಳಿಯಾದರೆ ಸಾಮೂಹಿಕ ಸಾವು ನೋವುಗಳಿಗೆ ಕಾರಣವಾಗಬಹುದು. ವಿಶೇಷವಾಗಿ ದೆಹಲಿ ಅಥವಾ ಮುಂಬೈನಂಥ ಪ್ರಮುಖ ನಗರವನ್ನ ಗುರಿಯಾಗಿಸಿಕೊಂಡ್ರೆ ತಕ್ಷಣವೇ ಲಕ್ಷಾಂತರ ಜನರು ಬಲಿಯಾಗಬಹುದು ಮತ್ತು ಯುದ್ಧ ಮುಗಿದ ನೂರಾರು ವರ್ಷಗಳ ನಂತರವೂ ಕೂಡ ಜನ ಸುಟ್ಟ ಗಾಯ ಮತ್ತು ಪರಮಾಣು ವಿಕಿರಣ ಅಸ್ವಸ್ಥತೆ ಹಾಗೂ ಹಲವು ರೀತಿಯ ಅನಾರೋಗ್ಯ, ಅಪೌಷ್ಟಿಕತೆಯಿಂದ ಬಳಲುವಂತಹ ಸಾಧ್ಯತೆಗಳು ಕೂಡ ಇದೆ. ಇನ್ನು ಎರಡನೇದು ಕುಸಿದು ಬೀಳಲಿರುವಂತಹ ಆಡಳಿತ ವ್ಯವಸ್ಥೆ. ಬಾಂಬ್ ದಾಳಿಗೆ ಲಕ್ಷಾಂತರ ಜನರೇ ತುತ್ತಾದ ಮೇಲೆ ಅಲ್ಲಿನ ಆಸ್ಪತ್ರೆಗಳು, ಸಾರಿಗೆ, ವಿದ್ಯುತ್, ಸಂವಹನ ಜಾಲಗಳು ಮತ್ತು ನಿರ್ಣಾಯಕ ಮೂಲಭೂತ ಸೌಕರ್ಯಗಳು ಎಲ್ಲವೂ ಕೂಡ ಕುಸಿದು ಬೀಳುತ್ತವೆ. ತುರ್ತು ಪ್ರತಿಕ್ರಿಯೆ ನೀಡಲು ಸಾಧ್ಯವಾಗುವುದಿಲ್ಲ. ಮಾನಸಿಕ ಆಘಾತ ಮತ್ತು ಭೀತಿ ಅಪಾರವಾಗಿರುತ್ತದೆ. ಯುದ್ಧ ಪೀಡಿತ ಪ್ರದೇಶಗಳಲ್ಲಿ ಸಾಮೂಹಿಕ ಸ್ಥಳಾಂತರ ಆಗುತ್ತದೆ ಮತ್ತು ಅವ್ಯವಸ್ಥೆ ಕೂಡ ಇರುತ್ತದೆ. ಇನ್ನು ಭಾರತ ಪರಮಾಣು ಅಣುವಸ್ತ್ರವನ್ನು ಹೊಂದಿದ್ರೂ ಮೊದಲು ಬಳಕೆ ಮಾಡುವುದಿಲ್ಲ ಎಂಬ ನೀತಿ ಅನುಸರಿಸುತ್ತದೆ. ಅಂದ್ರೆ ಭಾರತ ತಾನಾಗಿಯೇ ಯುದ್ಧಕ್ಕೆ ಮುಂದಾಗುವುದಿಲ್ಲ, ಆದರೆ ಎರಡನೇ ದಾಳಿ ಸಾಮರ್ಥ್ಯವನ್ನ ಹಾಗೂ ಪರಮಾಣು ನೀತಿಯನ್ನ ಹೊಂದಿದೆ. ಪರಮಾಣು ಶಸ್ತ್ರಾಸ್ತ್ರಗಳಿಂದ ದಾಳಿ ಮಾಡಿದರೆ ಭಾರತವು ತನ್ನದೇ ಆದ ಪರಮಾಣು ಶಸ್ತ್ರಗಾರರಿಂದ ಪ್ರತೀಕಾರವನ್ನು ತೀರಿಸಿಕೊಳ್ಳುವುದು ಬಹುತೇಕ ಖಚಿತವಾಗಿದೆ. ಪ್ರತೀಕಾರವಾಗಿ ಪಾಕಿಸ್ತಾನದ ಮಿಲಿಟರಿ ಸ್ಥಾಪನೆಗಳು ಮತ್ತು ಪ್ರಮುಖ ನಗರಗಳನ್ನು ಗುರಿಯಾಗಿಸುವಂತಹ ಸಾಧ್ಯತೆ ಇದೆ. ಪಾಕಿಸ್ತಾನದಲ್ಲಿ ಇದೇ ರೀತಿಯ ವಿನಾಶವನ್ನು ಉಂಟಾಗುತ್ತದೆ. ಈ ಪ್ರತೀಕಾರದ ಬಾಂಬ್ ದಾಳಿಗಳು ತ್ವರಿತವಾಗಿ ಉಲ್ಬಣಗೊಳ್ಳಬಹುದು. ಪರಸ್ಪರ ಮಿಲಿಟರಿ ನಿಯಮಗಳು, ಆಡಳಿತ ನಿಯಂತ್ರಣಗಳು ಮುರಿದು ಬಿದ್ದು ಎರಡೂ ಕಡೆಯಿಂದ ಹಲವಾರು ಪರಮಾಣು ಶಸ್ತ್ರಾಸ್ತ್ರಗಳು ಬಳಸಬಹುದು. ಇನ್ನು ಸಾವು ನೋವುಗಳು ಮತ್ತು ಮಾನವೀಯ ಬಿಕ್ಕಟ್ಟುಗಳ ಬಗ್ಗೆ ನೋಡೋದಾದ್ರೆ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಪೂರ್ಣ ಪ್ರಮಾಣದ ಪರಮಾಣು ಬಾಂಬ್ ದಾಳಿಗಳು ಕೇವಲ ದಿನಗಳಲ್ಲಿ, ಅಂದ್ರೆ 50ರಿಂದ 125 ಮಿಲಿಯನ್ ಜನರು ಕೊಲ್ಲಬಹುದು ಅಂತ ಅಧ್ಯಯನಗಳು ಅಂದಾಜಿಸಿವೆ. ಇನ್ನು ಬದುಕುಳಿದವರು ಕೂಡ ವಿಕಿರಣ, ವೈದ್ಯಕೀಯ ಆರೈಕೆಗಳ ಕೊರತೆ ಮತ್ತು ಆಹಾರದ ಕೊರತೆ ಮತ್ತು ಕಲುಷಿತ ನೀರಿನ ಸರಬರಾಜುಗಳಿಂದ ದೀರ್ಘಕಾಲ ಆರೋಗ್ಯ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಎರಡೂ ದೇಶಗಳಲ್ಲಿ ಲಕ್ಷಾಂತರ ಗಾಯಗೊಂಡಂತ ಅನಾಥ ಮತ್ತು ಸ್ಥಳಾಂತರಗೊಂಡ ಜನರು ದಿಕ್ಕುಪಾಲಾಗಬಹುದು. ಇದು ಅಲ್ಲದೆ ಪರಿಸರ ಮತ್ತು ಜಾಗತಿಕ ಪರಿಣಾಮಗಳ ಕುರಿತು ನೋಡೋದಾದರೆ, ಪರಮಾಣು ಸ್ಫೋಟಗೊಂಡ್ರೆ ವಾತಾವರಣ ವ್ಯವಸ್ಥೆಯೇ ಸಂಪೂರ್ಣ ಛಿದ್ರವಾಗಲಿದೆ. ಸ್ಫೋಟದಿಂದ ಉಂಟಾಗುವಂಥ ಬೆಂಕಿಯ ಬಿರುಗಾಳಿಗಳು ಲಕ್ಷಾಂತರ ಟನ್ ಕಪ್ಪು ಇಂಗಾಲವನ್ನು ಅಂದರೆ ಮಸಿ ಮೇಲಿನ ವಾತಾವರಣಕ್ಕೆ ಹೊರಹೊಮ್ಮುತ್ತದೆ. ಇದು ಸೂರ್ಯನ ಬೆಳಕನ್ನು ತಡೆಹಿಡಿದು ವಾತಾವರಣದಲ್ಲಿ ಕೃತಕ ಪರಮಾಣು ಚಳಿಗಾಲವನ್ನು ಉಂಟು ಮಾಡುತ್ತದೆ. ಇದು ಜಾಗತಿಕವಾಗಿಯೂ ಕೂಡ ತಾಪಮಾನವು ಹಲವಾರು ಡಿಗ್ರಿಗಳಷ್ಟು ಕಡಿಮೆ ಆಗಬಹುದು. ವಿಶ್ವದಾದ್ಯಂತ ಕೃಷಿ ವ್ಯವಸ್ಥೆಯನ್ನು ಹಾಳು ಮಾಡಬಹುದು. ದಕ್ಷಿಣ ಏಷ್ಯಾವನ್ನ ಮೀರಿ 2 ಶತಕೋಟಿ ಜನರ ಮೇಲೆ ಪರಿಣಾಮ ಬೀರುವಂತಹ ಕ್ಷಾಮಕ್ಕೆ ಕಾರಣವಾಗಬಹುದು. ಪರಿಸರ ಮೇಲಿನ ಪರಿಣಾಮಗಳು ಹಲವು ವರ್ಷಗಳವರೆಗೆ ಇರುತ್ತದೆ. ಮಳೆ ಇಲ್ಲದೆ ಪರಿಸರ ವ್ಯವಸ್ಥೆಯೆಲ್ಲ ಕುಸಿದು ನಿರಂತರವಾಗಿ ವಿಕಿರಣ ಮಾತ್ರ ಹೊರಹೊಮ್ಮುತ್ತದೆ. ಇದಲ್ಲದೆ ಭೌಗೋಳಿಕ, ರಾಜಕೀಯ ಮತ್ತು ಆರ್ಥಿಕತಾ ಪರಿಣಾಮಗಳನ್ನು ನೋಡೋದಾದ್ರೆ, ಈ ಪರಮಾಣು ದಾಳಿ ಸಂಘರ್ಷವು ಭೂಪ್ರದೇಶವನ್ನ ರಾಜಕೀಯವಾಗಿ ಹಾಗೂ ಆರ್ಥಿಕವಾಗಿ ಅಸ್ಥಿರಗೊಳಿಸುತ್ತದೆ. ಮೂಲ ಸೌಕರ್ಯ ನಾಶವಾಗಲಿದೆ. ವಿಕಿರಣಶೀಲ ಮಾಲಿನ್ಯದಿಂದಾಗಿ ಬದುಕುಳಿದವರನ್ನ ನೋಡಿಕೊಳ್ಳಲು ಅಂತಾರಾಷ್ಟ್ರೀಯ ನೆರವಿಗೆ ಕೈ ಚಾಚಬೇಕಾಗುತ್ತದೆ. ಆದರೆ ಜಾಗತಿಕ ಯುದ್ಧ ನೀತಿ ಮೀರಿದ್ದಕ್ಕಾಗಿ ಆಗ ನೆರವು ಸಿಗುವುದು ಕಷ್ಟವಾಗುತ್ತದೆ. ಅಂತಾರಾಷ್ಟ್ರೀಯ ಮಟ್ಟದ ವ್ಯಾಪಾರ ಕೂಡ ನಿಲ್ಲುತ್ತದೆ. ಆರ್ಥಿಕ ಭೀತಿ ಕೂಡ ಉಂಟಾಗುತ್ತದೆ. ಹಾಗಾಗಿ ಪರಮಾಣು ದಾಳಿ ಸಂಭವ ಆದರೆ ಈಗ ಸದ್ಯಕ್ಕಿಲ್ಲ. ಭಾರತ ಮತ್ತು ಪಾಕಿಸ್ತಾನ ಎರಡು ಕೂಡ ಈ ವಿಧ್ವಂಸಕ ಪರಿಣಾಮಗಳ ಬಗ್ಗೆ ತಿಳಿದಿವೆ. ಅದಕ್ಕಾಗಿ ಪರಸ್ಪರ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಬಳಸುವುದನ್ನು ತಡೆಯುತ್ತಿದೆ. ಪರಮಾಣು ವಿನಿಮಯವು ಎರಡು ರಾಷ್ಟ್ರಗಳ ವಿನಾಶಕ್ಕೆ ಕಾರಣವಾಗಬಹುದು ಅಂತ ಎರಡು ಕಡೆಯ ರಾಜಕೀಯ ನಾಯಕರು ಮತ್ತು ಮಿಲಿಟರಿಯ ಕಮಾಂಡರ್ಗಳು ಅರ್ಥ ಮಾಡಿಕೊಂಡು ಕದನ ವಿರಾಮಕ್ಕೆ ಸಹಿ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಒಂದು ವೇಳೆ ಪರಮಾಣು ಯುದ್ಧ ಆದರೆ ಈ ರೀತಿಯ ಎಲ್ಲಾ ಸನ್ನಿವೇಶಗಳು ಭಾರತ, ಪಾಕಿಸ್ತಾನ ಮತ್ತು ಸುತ್ತಮುತ್ತಲಿನ ದೇಶಗಳಲ್ಲಿ ಉಂಟಾಗಬಹುದು. ಹಾಗಂತ ಇದನ್ನ ನೆಗೆಟಿವ್ ಆಂಗಲ್ ಆಗಿ ಈ ಸುದ್ದಿಯನ್ನು ತೆಗೆದುಕೊಳ್ಳುವ ಬದಲು ಯಾವೆಲ್ಲ ಪರಿಣಾಮಗಳು ಉಂಟಾಗಬಹುದು ಅಂತ ನಾವು ಶಿಕ್ಷಣದ ಪರವಾಗಿ, ಎಜುಕೇಶನ್ ಪರ್ಪಸ್ ಆಗಿ ಈ ವಿಡಿಯೋವನ್ನು ಮಾಡಲಾಗಿದೆ. ಸೊ ಈ ವಿಡಿಯೋವನ್ನು ನಿಮಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಈ ರೀತಿಯ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.